The Bengal files ಮೂವಿದ ಅಫಿಷಿಯಲ್ ಟೀಸರ್ ಅನ್ನ ರಿಲೀಸ್ ಮಾಡಿದರು. ಇದ್ರ ಬಗ್ಗೆ ಮಾತಾಡೋದಾದ್ರೆ ಹಿಂದೂ ಮತ್ತು ಮುಸಲ್ಮಾನ್ಗೆ ಸಂಬಂಧಪಟ್ಟಂತ ಒಂದು ಜಗಳವನ್ನ ಈ ಮೂವಿಯಲ್ಲಿ ಒಂದು ಪ್ರಸ್ತುತಪಡಿಸಿದರು. ಅಂದ್ರೆ ಬಂಗಾಳದ ವಿಭಜನೆಯ ಸಂಬಂಧಪಟ್ಟಂತ ಒಂದಷ್ಟು ಅನೇಕ ರೀತಿಯ ಮಾಹಿತಿಯನ್ನ ಈ ಮೂವಿ ಒಳಗೆ ನೀಡಿದರು. ಉದಾಹರಣೆಗೆ ಗಾಂಧಿ ಮತ್ತು ಜಿನ್ನಾ ಅವರ ಸಂಭಾಷಣೆ ಇರ್ಬೋದು. ಆನಂತರ ಒಂದು ಭಾರತದಾಗ ಪಾರ್ಟಿಸಿ ಏನಾಕೈತಲ್ಲ ಅದ್ರ ಬಗ್ಗೆ ರಿಲೇಟೆಡ್ ಮೂವಿ ಐತಿ. ಒಂಥರ ಹೇಳ್ಬೇಕಂದ್ರೆ ಅಲ್ಟಿಮೇಟ್ ಲೆವೆಲ್ ಮೂವಿ ಅಂತ ಹೇಳ್ಬಿಡ್ಬೋದು. ಯಾವ ಕಾರಣಕ್ಕಂದ್ರೆ ಮೂರು ನಿಮಿಷದ ಅಫಿಷಿಯಲ್ ಲಾಂಗ್ ಟೀಸರ್ ಅನ್ನ ರಿಲೀಸ್ ಮಾಡಿದರು. ಇದನ್ನ ಮೂರು ನಿಮಿಷದ ಟೀಸರ್ ಅನ್ನ ನೋಡ್ರೆ ಒಂದು ಮೂರು ತಾಸದ ಮೂವಿ ನೋಡಿದಂತ ಫೀಲ್ ಬರೈತಿ. ಅಂದ್ರೆ ಕಂಪ್ಲೀಟ್ ಮೂರು ನಿಮಿಷದ ಏನು ಟೀಸರ್ ಐತ್ಲ ಇದ್ರೊಳಗ ಆಲ್ ಎಲ್ಲ ಕವರ್ ಅನ್ನ ಮಾಡಿಕೊಟ್ಟಾರು. ಅಂದ್ರ ಏನೇನು ಅರ್ಥ ಆಗಿಸ್ಬೇಕಲ್ಲ ಒಂದು ಆಡಿಯನ್ಸ್ಗಳಿಗೆ ಅದನ್ನ ಈ ಒಂದು ಟೀಸರ್ ಒಳಗ ಅರ್ಥ ಆಗುವಂಗ ಟೀಸರ್ ಅನ್ನ ರಿಲೀಸ್ ಮಾಡಿದಾರು. ಮತ್ತೆ ಈ ಟೀಸರ್ ಒಳಗ ಒಂದು ಡೈಲಾಗ್ ಐತಿ, ಒಂದು ಬಂಗಾಲ ಅನ್ನೋದು ಒಂದು ಭೂಮಿಯ ಭಾಗ ಅಲ್ಲ, ಇದು ಒಂದು ಭಾರತದ ಲೈಟ್ ಹೌಸ್ ಅಂತೇಳಿ. ಆ ಒಂದು ಏನು ಕಾನ್ಸೆಪ್ಟ್ ಐತ್ಲ ಅಲ್ಲಿ ಅದು ಮಾತ್ರ ಲೈಕ್ ಆತ್ ನನಗೆ. ಮತ್ತು ಇನ್ನೊಂದ್ ಕಡೆ ಒಂದು ಬ್ಲಡ್ ಇದನ್ನ ಮಾಡ್ತೈತ್ಲ ಆಕಿ ಮಗಕ್ಕೆ ಸಿಡಿತೈತಿ, ಅದು ಮಾತ್ರ ಅಲ್ಟಿಮೇಟ್ ಲೆವೆಲ್ ಸೀನ. ಆ ಎರಡು ಸೀನ್ಗಳಿಂದ ಈ ಮೂವಿ ಹೈಪ ಬಹಳಷ್ಟು ಲೆವೆಲ್ ಹೈ ಹೋಗೈತಿ. ಮತ್ತು ಅನೇಕ ಸೀನ್ಗಳದಾವು ಭಾರತ ಮತ್ತು ಏನು ಮುಸಲ್ಮಾನಿಗೆ ಸಂಬಂಧಪಟ್ಟಂಥ ಅನೇಕ ರೀತಿಯ ಜಗಳಗಳ ಈ ಮೂವಿ ಒಳಗೆ ತೋರಿಸಿದಾರು. ಮೇನ್ ಕಾನ್ಸೆಪ್ಟ್ ಏನಂದ್ರೆ ಮೂವಿದ ಒಂದು ಹಿಂದೂ ಮತ್ತು ಮುಸಲ್ಮಾನಿಗೆ ಸಂಬಂಧಪಟ್ಟಂಥ ಒಂದು ಮೇನ್ ಕಾನ್ಸೆಪ್ಟ್ ಇದ್ರೊಳಗೈತಿ. ಇದಿದ್ದಾಗ ಒಂದು ಸಿಂಪಲ್ ನಾನು ನಿಮ್ಗೊಂದು ಕ್ವಶನ್ ಕೇಳ್ತಾನು, ಯಾರ ಹಿಂದೂಗಳದಾರಲ್ಲ ಹಿಂದೂಗಳಂತೇಳಿ ಒಂದು ಕಾಮೆಂಟ್ ಮಾಡ್ರಿ, ಮತ್ತು ಯಾರು ಮುಸಲ್ಮಾನ್ಸ್ ಅದಾರಲ್ಲ ಮುಸಲ್ಮಾನ್ಸ್ ಅಂತ ಕಾಮೆಂಟ್ ಮಾಡ್ರಿ, ಮತ್ತು ಯಾರು ಭಾರತೀಯರದಾರಲ್ಲ ಒಂದು ಭಾರತೀಯರು ಅಂತೇಳಿ ಒಂದು ಕಾಮೆಂಟ್ ಮಾಡ್ರಿ. ನೋಡೋಣ ಎಷ್ಟು ಜನ ಭಾರತೀಯರದಾರ ಅಂತೇಳಿ ನೋಡ್ಬೇಕಾಗೈತಿ. ಅದಕ್ಕೆ ನಿಮ್ಮ ಕಾಮೆಂಟ್ I needed, ಅದಕ್ಕಾಗಿ ಒಂದು ಕಾಮೆಂಟನ್ನು ಮಾಡ್ರಿ. ಮತ್ತು ಈ ಮೂವಿ ಬಗ್ಗೆ ಒಂದು ಕಾನ್ಸೆಪ್ಟ್ ಬಗ್ಗೆ ಇನ್ನಷ್ಟು ಮಾತಾಡೋದಾದ್ರೆ ಒಂದು ಏನು ಬ್ಯಾಕ್ಗ್ರೌಂಡ್ ಮ್ಯೂಸಿಕನ್ನು ಆ್ಯಡ್ ಮಾಡಿದಾರಲ್ಲ ಅಲ್ಟಿಮೇಟ್ ಲೆವೆಲ್ ಒಳಗೈತಿ. ಅಂದ್ರೆ ಯಾವ ಸೀನಿಗೆ ಯಾವ್ಯಾವ ಥರ ಬ್ಯಾಕ್ಗ್ರೌಂಡ್ ಆ್ಯಡ್ ಮಾಡ್ಬೇಕಲ್ಲ ಅದೇ ಥರ ಆ್ಯಡ್ ಮಾಡಿದಾರು. ಆನಂತರ ಒಂದಷ್ಟು ಕಡೆ ಸೀನ್ಗಳ ಲೋ ಕ್ವಾಲಿಟಿ ಹಾಕೊಂಡು ಬಟ್ ಅವನಟ್ಟ ಮೂವಿ ಒಳಗೆ ಚಲೋ ಮಾಡ್ತಾರೆ ಅನ್ಕೊಂಡು ಅವಟ್ಟು ಕ್ಲಿಯರ್ ಆಗಿ ಚಲೋ ಮಾಡಿದ್ರೆ ಅಲ್ಟಿಮೇಟ್ ಲೆವೆಲ್ ಮೂವಿ ಆಕೈತಿ. ಅಲ್ಟಿಮೇಟ್ ನನ್ನ ಪ್ರಕಾರ ಈ ಒಂದು ಟೀಸರ್ಗೆ ಒಂದು ಸ್ಟಾರ್ಗಳನ್ನು ಕೊಡೋದಾದ್ರೆ ಐದು ಸ್ಟಾರಿಗೆ ನಾಲ್ಕು ಸ್ಟಾರನ್ನು ಕೊಡ್ತಾನು. ಯಾವ ಕಾರಣಕ್ಕಂದ್ರೆ ಕಾನ್ಸೆಪ್ಟ್ ಏನು ಟೀಸರ್ ತೋರಿಸ್ಬೇಕಲ್ಲ ಅದನ್ನ ಅಷ್ಟು ತೋರಿಸಿದಾರು. ಅಂದ್ರೆ ಒಂದು ಕಾನ್ಸೆಪ್ಟ್ ಕ್ಲಿಯರೆನ್ಸ್ ಕೊಟ್ಟಾರಲ್ಲ ಆ ಕಾರಣಕ್ಕೆ ಇದಕ್ಕೊಂದು ಒಂದು ನಾಲ್ಕು ಸ್ಟಾರ್ ಅಂದ್ರೆ ಕೊಡಬೇಕಾಕೈತಿ. ಮತ್ತು ಈ ಟೀಸರ್ ಬಗ್ಗೆ ಇನ್ನಷ್ಟು ಮಾತಾಡೋದಾದ್ರೆ ಸ್ಮಾಲ್ ಮಿಸ್ಟೇಕ್ಗಳು ಎಲ್ಲೂ ಆಗಿಲ್ಲ. ಒಂದಷ್ಟು ಕಡೆ ಒಂದೊಂದು ಸಣ್ಣ ಸಣ್ಣ ಇವು ಆಗಿದಾವೆ ಅಷ್ಟೇ. ಅಂದ್ರೆ ಗ್ರಾಫಿಕ್ಸ್ ಒಳಗೆ ಸ್ವಲ್ಪ ಮಟ್ಟಿಗೆ ಕಡಿಮೆ ಇದನ್ನು ಮಾಡ್ಯಾರು. ಬಟ್ ಸ್ಮಾಲ್ ಮಿಸ್ಟೇಕ್ಗಳು ಅಂದ್ರೆ ಎಲ್ಲೂ ಕೂಡ ಒಂದು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಒಳಗೆ ಓವರ್ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಆಗಲಿ, ಆನಂತರ ಒಂದೊಂದು ಓವರ್ ಡೈಲಾಗ್ ಆಗಲಿ ಎಲ್ಲೂ ಕೂಡ ಇಲ್ಲ. ಅಂದ್ರೆ ಅಲ್ಟಿಮೇಟ್ ಲೆವೆಲ್ ಐತಿ ಟೀಸರ, ನನಗೆ ಮಾತ್ರ ಲೈಕ್ ಆತು. ಮತ್ತು ಇದೇ ಥರ ನಿಮ್ಗೆ ಇನ್ಫಾರ್ಮೇಟಿವ್ ವಿಡಿಯೋಗಳು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಒಂದು ಲೈಕ್ ಕೊಟ್ಟು ನಮ್ಗೆ ಸಪೋರ್ಟ್ ಮಾಡಿರಿ.